ಸಂಸ್ಕೃತಿಯ ತಾಯಿ ಅವಳನ್ನ ಕರ್ಕೊಂಡ್ ಬಂದು ಹುಡುಗನ ಮುಂದೆ ಕೂರಿಸ್ತಾರೆ. ಆದ್ರೆ ಸಂಸ್ಕೃತಿಯ ಕೈಯೆಲ್ಲ ಗಾಬರಿಯಿಂದ ನಡುಗ್ತಾ ಇದೆ. ಅವಳ ತಾಯಿ ಹುಡುಗನನ್ನ ನೋಡಮ್ಮ ಅಂತ ಹೇಳಿದ ಕೂಡ್ಲೆ ಇಷ್ಟ ಇಲ್ದೇ ಇದ್ರೂ ನಿಧಾನವಾಗಿ ತಲೆ ಎತ್ತಿ ನೋಡ್ತಾಳೆ ಅವಳು. ಎದುರಿಗಿರೋ ಆ ಹುಡುಗನನ್ನ ನೋಡಿ ಶಾಕ್ನಿಂದ ಕಣ್ಣನ್ನ ದೊಡ್ಡದಾಗಿ ಮಾಡ್ತಾಳೆ. ತನ್ನ ಮುಂದೆ ಅಂದವಾಗಿ ನಗ್ತಾ ಇರೋ ತನ್ನ ಸೂರ್ಯನನ್ನ ನೋಡಿ ಇದು ನಿಜಾನ ಸುಳ್ಳು ಅನ್ನುವಂತೆ ಕಣ್ಣನ್ನ ಒಮ್ಮೆ ಉಜ್ಕೊಂಡು ಮತ್ತೊಮ್ಮೆ ನೋಡ್ತಾಳೆ. ಸೂರ್ಯ ನಗ್ತಾ ಕಣ್ಣು ಹೊಡಿತಾನೆ. ನಾಚಿಕೆಯಿಂದ ಪಟ್ ಅಂತ ತಲೆ ತಗ್ಗಿಸ್ತಾಳೆ ಸಂಸ್ಕೃತಿ. ಅಂದ್ರೆ ನನ್ನನ್ನ ನೋಡೋಕೆ ಬಂದಿರೋ ಹುಡುಗ ಸೂರ್ಯನೇನಾ? ಸಂಸ್ಕೃತಿಯ ಮನಸ್ಸೆಲ್ಲ ಖುಷಿಯಿಂದ ತೇಲಾಡ್ತಾ ಇದೆ. ಇನ್ನು ಅಲ್ಲಿ ಇರ್ಬೇಕು ಅಂದ್ರೆ ಯಾಕೋ ಅವಳಿಗೆ ನಾಚಿಕೆ ಅನ್ನಿಸ್ತಾ ಇದೆ. ತಕ್ಷಣ ಅಲ್ಲಿಂದ ಎದ್ದು ತನ್ನ ರೂಮಿಗೆ ಹೋಗ್ತಾಳೆ ಸಂಸ್ಕೃತಿ. ಹುಡುಗಿ ನಾಚಿಕೆ ಪಡ್ತಾ ಇದ್ದಾಳೆ ಅಂತ ಅಲ್ಲಿ ಇದ್ದವರೆಲ್ಲ ನಗ್ತಾರೆ. ತನ್ನ ಕನ್ಸು ನನ್ಸಾಗ್ತಾ ಇರೋದನ್ನ ಕಂಡು ಸಂಸ್ಕೃತಿ ಕಣ್ಣಿಂದ ಆನಂದ ಬಾಷ್ಪ ಬರ್ತಾ ಇದೆ. ಬೆಡ್ ಮೇಲೆ ಕೂತು ಆ ಆನಂದದ ಸಮಯವನ್ನ ಆಸ್ವಾದಿಸ್ತಾ ಇದ್ದಾಳೆ ಅವಳು. ಅವಳ ಹಿಂದೆಯೇ ಬಂದ ವರ್ಷ ಮತ್ತೆ ಅನು ಸಂಸ್ಕೃತಿಯ ಆನಂದವನ್ನೇ ನೋಡ್ತಾ ನಿಂತಿದ್ದಾರೆ. ಸಂಸ್ಕೃತಿ ಅವ್ರ ಕಡೆ ತಿರುಗಿ, ನನ್ನನ್ನ ನೋಡೋಕೆ ಬರ್ತಾ ಇರೋದು ಸೂರ್ಯ ಅನ್ನೋ ವಿಚಾರ ನಿಮ್ಗೆ ಮೊದ್ಲೇ ಗೊತ್ತಿತ್ತಾ ಅಂತ ಕೇಳ್ತಾಳೆ. ಅವರಿಬ್ರು ನಗ್ತಾ ಸಂಸ್ಕೃತಿ ಪಕ್ಕಕ್ಕೆ ಬಂದು ಕೂರ್ತಾರೆ. ನಮ್ಮಿಬ್ರಿಗೂ ಯಾವಾಗ್ಲೋ ಗೊತ್ತಿತ್ತು, ನಿಮ್ಮ ಮನೆಯಲ್ಲಿ ಪ್ರೀತಿ ಅಂದ್ರೆ ಒಪ್ಕೊಳ್ಳೋದಿಲ್ಲ ಅಂತ ಈ ಊರಿಗ್ ಬಂದು ಬ್ರೋಕರ್ ಮೂಲಕ ಈ ಸಂಬಂಧವನ್ನ ಸೆಟ್ ಮಾಡಿದ್ದಾರೆ ಅಂತಾಳೆ ಅನು. ಹೌದಾ, ಆದ್ರೆ ನನ್ಗ್ಯಾಕೆ ಹೇಳಲಿಲ್ಲ, ನನ್ಗೆಷ್ಟು ಭಯ ಆಗಿತ್ತು ಗೊತ್ತಾ ಅಂತ ಕೋಪದಿಂದ ನೋಡ್ತಾನೆ ಕೇಳ್ತಾಳೆ ಸಂಸ್ಕೃತಿ. ಸೂರ್ಯ ನಿನ್ಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ದ, ಅದಕ್ಕೆ ನಿನ್ಗೆ ಹೇಳಲಿಲ್ಲ ಅಂತಾಳೆ ವರ್ಷ. ಅಷ್ಟ್ರಲ್ಲೇ ಸಂಸ್ಕೃತಿ ತಾಯಿ ರೂಮ್ ಒಳಗಡೆ ಬಂದು, ಹುಡುಗ ನಿನ್ ಜೊತೆ ಮಾತಾಡ್ಬೇಕಂತೆ, ಇಲ್ಲಿಗ್ ಬರ್ತಾರೆ, ಹುಡುಗನ್ ಜೊತೆಗೆ ಚೆನ್ನಾಗಿ ಮಾತಾಡು ಅಂತ ಹೇಳಿ ವರ್ಷ ಮತ್ತೆ ಅನುನ ರೂಮಿಂದ ಹೊರಗಡೆಗೆ ಕರ್ಕೊಂಡು ಹೋಗ್ತಾರೆ ಅವರು. ಅವರು ಅತ್ತ ಹೋದ್ ಕೂಡ್ಲೆ ಎದ್ದು ಮಿರರ್ ಅಲ್ಲಿ ತನ್ನನ್ನ ತಾನು ಒಮ್ಮೆ ನೋಡ್ಕೊಳ್ತಾಳೆ ಸಂಸ್ಕೃತಿ. ಬರ್ತಾ ಇರೋದು ತನ್ನ ಸೂರ್ಯನೇ ಆದ್ರೂ ಯಾಕೋ ಇವತ್ತು ತುಂಬಾ ಹೊಸ್ದಾಗಿ ಅನ್ನಿಸ್ತಾ ಇದೆ ಅವಳಿಗೆ. ಗಾಬರಿಯಿಂದ ರೂಮ್ನಲ್ಲೇ ಆ ಕಡೆ ಈ ಕಡೆ ತಿರುಗ್ತಾ ಇದ್ದಾಳೆ. ಡೋರ್ ಸೌಂಡ್ ಆದ ಕೂಡ್ಲೆ ತಕ್ಷಣ ಗೋಡೆ ಕಡೆಗೆ ತಿರುಗ್ತಾಳೆ. ಎಷ್ಟೊತ್ತಾದ್ರೂ ಸೂರ್ಯನಿಂದ ಯಾವುದೇ ರೀತಿ ಮಾತು ಕೇಳಿಸ್ದೇ ಇದ್ದಿದ್ರಿಂದ ಡೋರ್ ಕಡೆಗೆ ತಿರುಗಿ ನೋಡ್ತಾಳೆ ಸಂಸ್ಕೃತಿ. Maroon colour shirt, cream colour pant ಹಾಕೊಂಡು ಡೋರ್ಗೆ ಒರಗಿ ನಗ್ತಾ ಅವಳನ್ನೇ ನೋಡ್ತಾ ಇದ್ದಾನೆ Surya. Red border green colour sari, ಜಡೆಗೆ ಮಲ್ಲಿಗೆ ಹೂವು, ಹಣೆ ಮೇಲೆ ಬೊಟ್ಟು, ಕಣ್ಣಿಗೆ ಕಾಡಿಗೆ, ಮೂಗಿಗೆ ಮೂಗುತಿ, ಚರ್ರಿಯಂತಹ ತುಟಿಗಳಿಗೆ ಲೈಟ್ ಆಗಿ ಹಚ್ಚಿರೋ ಲಿಪ್ಸ್ಟಿಕ್, ಕಿವಿಗೆ ದೊಡ್ಡ ಜುಮ್ಕಿಗಳು, ಕತ್ತಲ್ಲಿ ದೊಡ್ಡ ಹಾರ, ಕೈಯಲ್ಲಿ ಚಿನ್ನದ ಬಳೆಗಳ ಜೊತೆಗೆ ಗಾಜಿನ ಬಳೆಗಳು. ಒಟ್ನಲ್ಲಿ ಮಹಾಲಕ್ಷ್ಮಿ ಹಾಗೆ ಕಾಣ್ತಾ ಇರೋ ಸಂಸ್ಕೃತಿಯನ್ನೇ ನೋಡಿ ಕಣ್ಣು ತುಂಬಿಕೊಳ್ತಾ ಅವಳ ಹತ್ರಕ್ಕೆ ಬರ್ತಾನೆ ಸೂರ್ಯ. ಅವಳ ಕಣ್ಣಿಂದಲೇ ಕಾಡಿಗೆ ತೆಗೆದು ಅವಳಿಗೆ ದೃಷ್ಟಿ ಬೊಟ್ಟು ಕೂಡ ಇಡ್ತಾನೆ ಅವನು. ಸಂಸ್ಕೃತಿ ನಾಚಿಕೆ ಪಡ್ತಾ ತಲೆ ತಗ್ಗಿಸ್ತಾಳೆ. ಅಷ್ಟರಲ್ಲೇ ಏನೋ ನೆನಪಿಗೆ ಬಂದು ಸೂರ್ಯನನ್ನೇ ಕೋಪದಿಂದ ನೋಡ್ತಾ, ನನ್ನನ್ನ ಎಷ್ಟೊಂದು ಭಯ ಪಡ್ಸಿದ್ರಿ ನೀವು, ಬೇರೆ ಯಾರೋ ಆ ಪ್ಲೇಸಲ್ಲಿ ಇದ್ದಾರೆ ಅಂತ ಎಷ್ಟು ಭಯಪಟ್ಟೆ ಗೊತ್ತಾ ನಾನು ಅಂತ ಅವನ ಎದೆಗೆ ತನ್ನ ಎರಡೂ ಕೈಗಳಿಂದ ಹೊಡಿತಾ ಇದ್ದಾಳೆ ಅವಳು. ಅವಳ ಎರಡೂ ಕೈಗಳನ್ನ ಹಿಡ್ಕೊಂಡು ಅವಳನ್ನ ತನ್ನ ಹತ್ತಿರಕ್ಕೆ ಸೆಳೆದ್ಕೊಳ್ತಾನೆ ಸೂರ್ಯ. ನನ್ನನ್ನ ಬಿಟ್ಟು ನಿನ್ನನ್ನ ಮದ್ವೆ ಮಾಡ್ಕೊಳ್ಳೋ ಗಂಡು ಯಾರೇ? ಈ ಹುಡುಗಿನ ನೋಡೋ ಶಾಸ್ತ್ರದಲ್ಲಿ ನಿನ್ನ ಕಣ್ಣಲ್ಲಿ ಕಾಣಿಸ್ತು ನೋಡು ಆ ಮೆರಗು, ಸಂತೋಷ, ಅದಕ್ಕೋಸ್ಕರನೇ ಈ ಸರ್ಪ್ರೈಸ್ ಅಂತಾನೆ ಅವನ ಹಣೆಯನ್ನ ಅವಳ ಹಣೆಗೆ ತಾಗಿಸ್ತಾ. ಸಂಸ್ಕೃತಿ ಅವನ ಸುತ್ತಲೂ ತನ್ನ ಕೈಗಳನ್ನ ಬಳಸಿ ಅಪ್ಪಿ ಅವನ ಹಣೆಗೊಂದು ಮುತ್ತಿಡ್ತಾಳೆ. ಎಷ್ಟು ದಿನ ನನ್ ಜೊತೆಗಿದ್ಯಾ, ಆದ್ರೆ ಮುತ್ ಹೇಗೆ ಕೊಡ್ಬೇಕು ಅನ್ನೋದೇ ಗೊತ್ತಿಲ್ವಾ ನಿನಗೆ? ಚಿಕ್ಕ ಮಕ್ಳಿಗೆ ಕೊಡೋ ಹಾಗೆ ಹಣೆ ಮೇಲೆ ಕೆನ್ನೆ ಮೇಲೆ ಏನೇ ಅದು, ಮದ್ವೆ ಆಗೋ ಹುಡ್ಗಂಗೆ ಇಲ್ಲಿ ಕೊಡ್ಬೇಕು ಅಂತ ಅವನ ತುಟಿಗಳನ್ನ ಅವಳ ತುಟಿಗಳಿಂದ ಬಂಧಿಸ್ತಾನೆ ಸೂರ್ಯ. ಕಿಸ್ ಮಾಡ್ತಾನೆ. ಅವಳ ನಡುವಿನ ಮೇಲೆ ಅವನ ಕೈಗಳು ನಾಟ್ಯ ಮಾಡ್ತಾ ಇದ್ರೆ ಪರವಶಳಾಗಿ ಕಣ್ಣು ಮುಚ್ತಾಳೆ ಸಂಸ್ಕೃತಿ. 2 ನಿಮಿಷಗಳ ಸುದೀರ್ಘ ಚುಂಬನದ ನಂತರ ಅವಳನ್ನ ಬಿಟ್ಟು ಅವಳ ಕಣ್ಣುಗಳನ್ನೇ ನೋಡ್ತಿದ್ದಾನೆ ಸೂರ್ಯ. ಅವನ ಆ ನೋಟವನ್ನ ಎದುರಿಸಲಾಗದೆ ಅವನನ್ನ ಹಗ್ ಮಾಡ್ತಾಳೆ ಸಂಸ್ಕೃತಿ. ಸ್ವಲ್ಪ ಹೊತ್ತು ಇಬ್ರು ಹಾಗೆ ಇದ್ದು, ಇನ್ನೂ ಇಲ್ಲೇ ಇದ್ರೆ ಎಲ್ರಿಗೂ ಡೌಟ್ ಬರುತ್ತೆ, ನಾನು ಹೊರಗಡೆಗೆ ಹೋಗ್ತೀನಿ ಬಾಯ್ ಅಂತ ಹೇಳಿ ಅವಳಿಗೆ ಕಣ್ ಹೊಡೆದು ಡೋರ್ ಓಪನ್ ಮಾಡ್ಕೊಂಡು ರೂಮಿಂದ ಹೊರಗಡೆಗೆ ಹೋಗ್ತಾನೆ ಸೂರ್ಯ. ಸೂರ್ಯ ರೂಮಿಂದ ಆಚೆಗೆ ಹೋದ ಕೂಡ್ಲೆ ಸಂಸ್ಕೃತಿಯ ತಾಯಿ ರೂಮಿನ ಒಳಗಡೆಗೆ ಬರ್ತಾರೆ. ಹುಡ್ಗ ನಿನ್ಗೆ ಇಷ್ಟ ಆದ ಅಲ್ವಾ, ಸಂಬಂಧವನ್ನ ಕನ್ಫರ್ಮ್ ಮಾಡೋಣ ಹಾಗಾದ್ರೆ ಅಂತ ಕೇಳಿ ಸಂಸ್ಕೃತಿ ಏನ್ ಹೇಳ್ತಾಳೆ ಅಂತ ಅವಳನ್ನೇ ನೋಡ್ತಾ ಇದ್ದಾರೆ. ಅವಳ ಮುಖ ನೋಡಿದ್ರೇನೆ ಗೊತ್ತಾಗ್ತಾ ಇಲ್ವಾ ಆಂಟಿ, ಹುಡ್ಗ ಅವಳಿಗೆ ತುಂಬಾನೇ ಇಷ್ಟ ಆಗಿದ್ದಾನೆ ಅಂತ ಅಂತ ನಗ್ತಾ ಹೇಳ್ತಾಳೆ ಅನು. ನಾಚಿಕೆ ಪಡ್ತಾ ಇರೋ ಸಂಸ್ಕೃತಿ ತಲೆ ಮೇಲೆ ಕೈ ಇಟ್ಟು, ನಿಜನಾ, ತುಂಬಾ ಸಂತೋಷ ಮಗಳೇ ಅಂತ ಕಣ್ಣಲ್ಲಿ ನೀರ್ ತುಂಬಿಕೊಂಡು ಸಂಸ್ಕೃತಿ ಹಣೆಗೊಂದು ಮುತ್ತಿಟ್ಟು ನಗ್ತಾ ರೂಮಿಂದ ಆಚೆಗೆ ಹೋಗ್ತಾರೆ ಸಂಸ್ಕೃತಿಯ ತಾಯಿ. ಸ್ವಲ್ಪ ಸಮಯದ ನಂತರ ಸೂರ್ಯನ ತಾಯಿ ರೂಮ್ ಒಳಗಡೆಗೆ ಬಂದು ಸಂಸ್ಕೃತಿಗೋಸ್ಕರ ತಗೊಂಡು ಬಂದಿರೋ ನೆಕ್ಲೆಸ್ ಅನ್ನ ಅವಳ ಕತ್ತಿಗೆ ಹಾಕಿ ಅವಳನ್ನ ರೂಮಿಂದ ಹೊರಗಡೆಗೆ ಕರ್ಕೊಂಡು ಬರ್ತಾರೆ. ಲಗ್ನ ಪತ್ರಿಕೆಯನ್ನ ಬರ್ಸಿ ಇವತ್ತೇ ನಿಶ್ಚಿತಾರ್ಥವನ್ನ ನಡೆಸೋದಕ್ಕೆ ಎಲ್ಲ ತಯಾರಿಯನ್ನ ಮಾಡ್ತಾರೆ.
ನಿಶ್ಚಿತಾರ್ಥ ನಡೆದೇ ನಡೆಯುತ್ತೆ ಅಂತ ಮೊದ್ಲೇ ತಿಳಿದಿದ್ದ ಸೂರ್ಯ ಅದಕ್ಕಾಗಿಯೇ ಕಪಲ್ಸ್ ರಿಂಗ್ ಅನ್ನ ಕೂಡ ತಗೊಂಡು ಬಂದಿದ್ದ. ಎಲ್ಲರ ಸಮಕ್ಷಮದಲ್ಲಿ ಸೂರ್ಯ ಮತ್ತೆ ಸಂಸ್ಕೃತಿ ಇಬ್ರು ಒಬ್ಬರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ರಿಂಗ್ಸ್ ಬದಲಾಯಿಸ್ಕೊಳ್ತಾರೆ. ನಮ್ಗಿಂತ ಲೇಟ್ ಆಗಿ ಲವ್ ಮಾಡಿ ನಮ್ಗಿಂತ ಮೊದ್ಲೇ ಮದ್ವೆ ಆಗ್ತಾ ಇದ್ದಾರೆ. ಲೋ ಸೂರ್ಯ, ನಿಮ್ಮಿಬ್ರನ್ನ ನೋಡ್ತಾ ಇದ್ರೆ ನನ್ಗೆ ಬೇಗನೆ ಮದ್ವೆ ಮಾಡ್ಕೊಳ್ಬೇಕು ಅನಿಸ್ತಾ ಇದೆ ಕಣೋ. ಅರ್ಜೆಂಟ್ ಆಗಿ ವರ್ಷ ಮನೆಯಲ್ಲಿ ಮಾತಾಡ್ಬೇಕು, ನಿನ್ನ ಐಡಿಯಾನೇ ವರ್ಕೌಟ್ ಮಾಡ್ಬೇಕು, ಏನಂತೀಯ ವರ್ಷ ಅಂತ ನಗ್ತಾನೆ ಅರ್ಜುನ್. ವರ್ಷ ನಾಚಿಕೆ ಪಡ್ತಾ ತಲೆ ತಗ್ಗಿಸ್ತಾಳೆ. ಇನ್ನು 10 ದಿನಗಳಲ್ಲೇ ಮದ್ವೆ ಮುಹೂರ್ತವನ್ನ ಕೂಡ ಫಿಕ್ಸ್ ಮಾಡ್ತಾರೆ. ಇನ್ನು 10 ದಿನದಲ್ಲೇ ಮದ್ವೆ ಇರೋದ್ರಿಂದ ಸಂಸ್ಕೃತಿ ಮತ್ತೆ ಆಫೀಸಿಗೆ ಬರೋಲ್ಲ ಅನ್ನೋದನ್ನ ತಿಳಿದು ಅವಳನ್ನ ಬಿಟ್ಟು ಹೋಗೋಕಾಗ್ದೆ ಕೊನೆಗೂ ಹೋಗ್ತಾನೆ ಸೂರ್ಯ. ವರ್ಷ, ನೀನು ಕೂಡ ಹೋಗ್ತಿದ್ಯಾ? ಮದ್ವೆವರೆಗೂ ಇಲ್ಲೇ ಇರಬಹುದು ಅಲ್ವಾ ಅಂತಾಳೆ ಸಂಸ್ಕೃತಿ. ನೀನಂದ್ರೆ ಮದುಮಗ್ಳು ಆಗಿರೋದ್ರಿಂದ 10 ದಿನ ಏನು 20 ದಿನ ಬೇಕಾದ್ರೂ ರಜೆ ಕೊಡ್ತಾರೆ. ಆದ್ರೆ ನನ್ಗ್ಯಾರು ಕೊಡ್ತಾರೆ? ಮದ್ವೆಗೆ 2 ದಿನ ಬಾಕಿ ಇರೋವಾಗ್ಲೇ ಬರ್ತೀನಿ. ರಜಾ ಇಲ್ಲ ಅನ್ನೋದೊಂದೇ ರೀಸನ್ ಅಲ್ಲ, ಅರ್ಜುನನ್ನ ನೋಡ್ದೆ ಅಷ್ಟೊಂದು ದಿನ ನನ್ಗಿರೋಕ್ಕಾಗಲ್ಲ ಅಂತಾಳೆ ಸ್ವಲ್ಪ ನಾಚಿಕೆ ಪಡ್ತಾ ವರ್ಷ. ಅದೇ ಅನ್ಕೊಂಡೆ ಅಂತಾಳೆ ಸಂಸ್ಕೃತಿ ನಗ್ತಾ. ಅರ್ಜುನ್ ಮತ್ತೆ ವರ್ಷ ಕೂಡ ಸೂರ್ಯ ಅವರು ಹೋದ ಸ್ವಲ್ಪ ಸಮಯದಲ್ಲೇ ಇವರು ಕೂಡ ಹೊರಟು ಹೋಗ್ತಾರೆ. ಮದ್ವೆ ಶಾಪಿಂಗ್ ಎಲ್ಲವನ್ನ ಎರಡೂ ಕುಟುಂಬದವರು ಒಟ್ಟಿಗೆ ಸೇರಿ ಮಾಡ್ತಾರೆ. ಎಲ್ರೂ ಇದ್ದಿದ್ರಿಂದ ಸೂರ್ಯ ಮತ್ತೆ ಸಂಸ್ಕೃತಿಗೆ ಏಕಾಂತವಾಗಿ ಮಾತಾಡ್ಕೊಳ್ಳೋಕೆ ಸಾಧ್ಯವಾಗೋದಿಲ್ಲ. ಇಬ್ರು ಕಣ್ಣಲ್ಲೇ ಮಾತಾಡ್ಕೊಳ್ತಾರೆ. ಮದ್ವೆ ದಿನ ಬಂದೇ ಬಿಡುತ್ತೆ. ಮದ್ವೆ ಮಂಟಪದ ಮೇಲೆ ಕೂತಿರೋ ಸಂಸ್ಕೃತಿ ಮತ್ತೆ ಸೂರ್ಯನನ್ನ ನೋಡಿದ್ರೆ ಒಬ್ಬರಿಗೊಬ್ರು ಹುಟ್ಟಿರೋ ಹಾಗೆ ಕಾಣಿಸ್ತಾ ಇದ್ದಾರೆ. ವೇದ ಮಂತ್ರಗಳ ಸಾಕ್ಷಿಯಾಗಿ ತನ್ನ ಪ್ರಾಣಕ್ಕೆ ಪ್ರಾಣವಾಗಿರೋ ಸಂಸ್ಕೃತಿ ಕೊರಳಿಗೆ 3 ಗಂಟು ಹಾಕಿದ ಸೂರ್ಯ ಅವಳ ಹಣೆಗೆ ಮುತ್ತಿಡ್ತಾನೆ. ಸಂಭ್ರಮದಿಂದ ತಾಳಿಯನ್ನೇ ನೋಡ್ತಾ ಕಣ್ ತುಂಬಿಕೊಂಡು ತಾಳಿಯನ್ನ ಕಣ್ಣಿಗೊತ್ಕೊಳ್ತಾಳೆ ಸಂಸ್ಕೃತಿ. ಸಂಸ್ಕೃತಿ ತನ್ನ ಸ್ವಂತ ಆಗಿರೋದಕ್ಕೆ ಸೂರ್ಯನ ಕಣ್ಣಲ್ಲಿನ ಆ ಸಂತೋಷ ಎದ್ದು ಕಾಣ್ತಾ ಇದೆ. ಅವರಿಬ್ಬರ ಆ ಸಂತೋಷವನ್ನ ನೋಡಿದ ಅವರ ತಂದೆ ತಾಯಿಗಳು ಕೂಡ ತುಂಬಾ ಸಂಭ್ರಮ ಪಡ್ತಾರೆ. ಬಂಧುಗಳೆಲ್ಲ ಅಕ್ಷತೆ ಹಾಕಿ ನವ ವಧುವರರನ್ನ ಆಶೀರ್ವದಿಸ್ತಾರೆ. ಅದರ ಮಾರನೇ ದಿನ ಸಂಸ್ಕೃತಿಯ ಮನೆಯಲ್ಲಿ ಮೊದಲ ರಾತ್ರಿಯ ಏರ್ಪಾಟು ಮಾಡ್ತಾರೆ. ಪಂಚೆ ಕುರ್ತಾ ಹಾಕೊಂಡು ನವ ಮದುಮಗನ ಕಳೆಯಲ್ಲಿ ಮನ್ಮಥನ ಹಾಗೆ ಕಾಣ್ತಾ ಇದ್ದಾನೆ ಸೂರ್ಯ. ಬೆಡ್ ಮೇಲೆ ಕೂತು ಆಪಲ್ ತಿಂತ ತನ್ನ ಮನದರಸಿ ಸಂಸ್ಕೃತಿಗೋಸ್ಕರ ಎದುರು ನೋಡ್ತಾ ಇದ್ದಾನೆ ಸೂರ್ಯ. ಬಳೆಗಳ ಸದ್ದಿಗೆ ಡೋರ್ ಕಡೆಗೆ ನೋಡ್ತಾನೆ ಅವನು. ಗ್ರೀನ್ ಕಲರ್ ರೇಷ್ಮೆ ಸೀರೆ ಉಟ್ಟು, ತಲೆ ತುಂಬಾ ಹೂವು, ಮೈ ತುಂಬಾ ಒಡವೆ, ಒಟ್ನಲ್ಲಿ ದೇವಲೋಕದ ಅಪ್ಸರೆ ಹಾಗೆ ಕಾಣ್ತಾ ಇರೋ ಸಂಸ್ಕೃತಿಯನ್ನೇ ನೋಡ್ತಾ ಇದ್ದಾನೆ ಸೂರ್ಯ. ಸಂಸ್ಕೃತಿ ನಿಧಾನವಾಗಿ ನಡೆದ್ ಬಂದು ಹಾಲಿನ ಗ್ಲಾಸ್ನ ಟೇಬಲ್ ಮೇಲೆ ಇಟ್ಟು ಸೂರ್ಯನ ಕಾಲಿಗೆ ನಮಸ್ಕಾರ ಮಾಡೋಕೆ ಹೋಗ್ತಾಳೆ.
ಏ, ಏನ್ ಮಾಡ್ತಾ ಇದೀಯೇ ಅಂತ ಸೂರ್ಯ ಅವಳನ್ನ ಮೇಲೆ ಎತ್ತುತ್ತಾನೆ. ಇದು ಸಂಪ್ರದಾಯ, ಮೊದಲನೇ ರಾತ್ರಿ ಗಂಡನ ಹತ್ರ ಆಶೀರ್ವಾದ ತಗೊಂಡ್ರೆ ಒಳ್ಳೇದಂತೆ, ಬೇಡ ಅನ್ಬೇಡಿ ಅಂತ ಅವಳು ಹೇಳಿದ ಕೂಡ್ಲೆ, ಸರಿ ಬಿಡು, ನಾನು ಬೇಡ ಅಂದ್ರೆ ಆಮೇಲೆ ಅತ್ತು ಮೂಡೆಲ್ಲ ಹಾಳ್ ಮಾಡ್ತೀಯ ಅಂತ ನಗ್ತಾನೆ ಸೂರ್ಯ. ಸಂಸ್ಕೃತಿ ಸೂರ್ಯನ ಪಾದವನ್ನ ಮುಟ್ಟಿದ ಕೂಡ್ಲೆ, ಆದಷ್ಟು ಬೇಗ ನನಗೆ ಒಬ್ಬ ಮಗನನ್ನೋ ಅಥವಾ ಮಗಳನ್ನೋ ಕೊಡು ಅಂತ ಅವಳ ತಲೆ ಮೇಲೆ ಕೈ ಇಟ್ಟು ಹೇಳ್ತಾ ನಗ್ತಾನೆ ಸೂರ್ಯ. ಸಂಸ್ಕೃತಿ ಅವನನ್ನೇ ಹುಸಿ ಕೋಪದಿಂದ ನೋಡ್ತಾ ಅವನ ಕೈಗೆ ಹಾಲಿನ ಗ್ಲಾಸ್ ಕೊಡ್ತಾಳೆ. ಹಾಲನ್ನ ಇಬ್ರು ಶೇರ್ ಮಾಡ್ಕೊಂಡು ಕುಡಿದ್ಮೇಲೆ, ಈಗ ಉಳ್ದಿರೋದನ್ನ ಕೂಡ ಶೇರ್ ಮಾಡೋಣವಾ ಅಂತಾನೆ ಸೂರ್ಯ ನಗ್ತಾ. ಸಂಸ್ಕೃತಿ ಟೆನ್ಷನ್ ಇಂದ ಕೈಯನ್ನ ಉಚ್ಕೊಳ್ತಾ ಇದ್ದಾಳೆ. ಅವಳ ಹಣೆ ಮೇಲೆ ಮೂಡಿರೋ ಬೆವರ ಹನಿಗಳನ್ನ ಒರೆಸಿದ ಸೂರ್ಯ, ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಾ ಇದೆಯಾ ಅಂತ ಕೇಳ್ತಾನೆ. ಅಂದ್ರೆ ಫಸ್ಟ್ ನೈಟ್ ಫಸ್ಟ್ ಟೈಮ್ ಅಲ್ವಾ ಅಂತ ಸಂಸ್ಕೃತಿ ಹೇಳಿದ ಮಾತಿಗೆ ಜೋರಾಗಿ ನಕ್ಕ ಸೂರ್ಯ, ಹ್ಞೂ ನನ್ಗೇನು ಎರಡನೇ ಸಲ ಅಲ್ವಾ ಈಗ ಅಂತಾನೆ ಸೂರ್ಯ. ಸಂಸ್ಕೃತಿ ಅವನನ್ನೇ ನೋಡ್ತಾ ಇದ್ರೆ, ಎಷ್ಟು ಮುದ್ದಾಗಿದೀಯೆ, ಇನ್ನೂ ಕಂಟ್ರೋಲಲ್ಲಿ ಇರೋಕೆ ನನ್ನ ಕೈಲಿ ಆಗಲ್ಲ ಕಣೆ ಅಂತ ಅವಳಿಗೆ ಮುತ್ತಿಡೋಕೆ ಹೋದ್ರೆ ಬಾಯಿಗೆ ಕೈಯನ್ನ ಅಡ್ಡವಾಗಿ ಇಟ್ಕೋತಾಳೆ ಸಂಸ್ಕೃತಿ. ಸಂಸ್ಕೃತಿ ಹಾಗೆ ತನ್ನ ತುಟಿಗೆ ಕೈಯನ್ನ ಅಡ್ಡವಾಗಿ ಇಟ್ಕೊಂಡ ಕೂಡ್ಲೆ, ಮತ್ತೆ ಈ ಅಡ್ಡ ಏನೇ, ಈಗ ನಾನು ನಿನ್ ಗಂಡ ಕಣೆ ಅಂತಾನೆ ಸೂರ್ಯ. ಒಂದ್ ನಿಮಿಷ ಯಜಮಾನ್ರೆ ಅಂತ ತನ್ನ ಸೀರೆ ಸೆರ್ಗನ್ನ ಹಿಡ್ಕೊಂಡು ಸೂರ್ಯನಿಗೆ ದೃಷ್ಟಿ ತೆಗಿತಾಳೆ. ಚಿಕ್ಕ ಮಕ್ಕಳಿಗೆ ತೆಗೆಯೋ ಹಾಗೆ ಆ ದೃಷ್ಟಿ ತೆಗೆಯೋದೇನೆ ಅದು ನನಗೆ ಅಂತ ಕೇಳ್ತಾನೆ ಸೂರ್ಯ. ಮದ್ವೆಲಿ ಎಲ್ರ ಕಣ್ಣು ನಿನ್ ಮೇಲೆ ಇತ್ತು, ಅದಕ್ಕೆ ತೆಗ್ದೆ ಅಂತಾಳೆ ಅಮಾಯಕಳ ಹಾಗೆ. ನಿನ್ನಂತ ಹೆಂಡ್ತಿ ನನ್ಗೆ ಸಿಕ್ಕಿದ್ದು ನನ್ನ ಅದೃಷ್ಟ ಕಣೆ ಅಂತ ಅವಳನ್ನ ಹತ್ತಿರಕ್ಕೆ ಸೆಳ್ಕೊಂಡು ತನ್ನ ತುಟಿಗಳಿಂದ ಅವಳ ತುಟಿಗಳನ್ನ ಬಂಧಿಸ್ತಾನೆ ಸೂರ್ಯ. ಅವನ ಮುತ್ತಲ್ಲಿ ಮೈ ಮರ್ತಿರೋ ಸಂಸ್ಕೃತಿ ಅವನನ್ನ ಬಿಗಿಯಾಗಿ ಅಪ್ಪುತ್ತಾಳೆ. ಇಷ್ಟು ದಿನಗಳ ವಿರಹವನ್ನ ದೂರ ಮಾಡ್ತಾ ಗಾಢವಾಗಿ ಮುತ್ತಿಡ್ತಾನೆ. ಅವಳನ್ನ ಬೆಡ್ಗೆ ವರ್ಗಿಸ್ತಾನೆ. ಅವನು ಅವಳ ಮುಖದ ತುಂಬೆಲ್ಲ ಮುತ್ತಿಡ್ತಾ ಇದ್ರೆ ಸೂರ್ಯನ ತುಟಿ ತಾಕಿದ ಪ್ರತಿ ಸಲವೂ ಸಂಸ್ಕೃತಿಯ ಮೈ ಕಂಪಿಸ್ತಾ ಇದೆ. ಮೀಸೆಯಿಂದ ಅವನು ಮಾಡೋ ಕಚಗುಳಿ ಹೊಸ ಕೋರಿಕೆಗಳಿಗೆ ಆಹ್ವಾನ ಕೊಡ್ತಾ ಇರೋ ಹಾಗಿದೆ. ಅವನ ಸ್ಪರ್ಶವನ್ನ ಆಸ್ವಾದಿಸ್ತಾ ಪರವಶಳಾಗಿ ಕಣ್ಣು ಮುಚ್ಚಿ ಅವನನ್ನ ಗಟ್ಟಿಯಾಗಿ ಬಿಗಿದಪ್ಪುತ್ತಾಳೆ ಸಂಸ್ಕೃತಿ. ಆ ಪ್ರಣಯ ಯುದ್ಧದಲ್ಲಿ ಇಬ್ಬರ ಅರಿವೆಗಳು ಕ್ಷಣ ಮಾತ್ರದಲ್ಲೇ ಅವರಿಂದ ದೂರಾಗತ್ವೆ. ತಾನು ಪ್ರಾಣಕ್ಕಿಂತ ಹೆಚ್ಚಾಗಿ ತನ್ನ ಪ್ರಾಣದಂತೆ ಪ್ರೀತಿಸೋ ತನ್ನ ಮನದರಸಿಗೆ ಒಂಚೂರು ನೋವಾಗದೆ ಇರೋ ಹಾಗೆ ಹೂವಿನಷ್ಟೇ ಮೃದುವಾಗಿ ಅವಳಲ್ಲಿ ಒಂದಾಗ್ತಾನೆ ಸೂರ್ಯ. ಇದು ಕೇವಲ ಎರಡು ದೇಹಗಳ ಸಂಗಮ ಅಲ್ಲ, ಎರಡು ಮನಸ್ಸುಗಳ ಪವಿತ್ರ ಸಂಗಮ.
ಒಬ್ಬರಿಗೆ ಮತ್ತೊಬ್ಬರ ಮೇಲಿರೋ ಪ್ರೇಮವನ್ನ ಈ ಮೂಲಕ ಅವರಿಗೆ ತಿಳಿಯಪಡಿಸ್ತಾ ಒಬ್ಬರಲ್ಲಿ ಮತ್ತೊಬ್ರು ಬೆರೆತು ಹೋಗ್ತಾರೆ. ಸಂಸ್ಕೃತಿಯನ್ನ ಸಂಪೂರ್ಣವಾಗಿ ತನ್ನವಳನ್ನಾಗಿಸ್ಕೊಳ್ತಾನೆ ಸೂರ್ಯ. ದೀರ್ಘ ಪ್ರಣಯದ ನಂತರ ಸುಸ್ತಾಗಿ ಅವನ ಎದೆ ಮೇಲೆ ನಿದ್ರೆ ಮಾಡ್ತಾ ಇರೋ ಸಂಸ್ಕೃತಿಯನ್ನೇ ಅಪರೂಪದಂತೆ ನೋಡ್ತಾ ಅವಳ ಹಣೆ ಮೇಲೆ ಮುತ್ತಿಟ್ಟು ತಾನು ಕೂಡ ನಿದ್ರೆಗೆ ಜಾರ್ತಾನೆ ಸೂರ್ಯ. ಬೆಳಗ್ಗೆ ಸಂಸ್ಕೃತಿ ಸ್ನಾನ ಮಾಡಿ ತಲೆಗೆ ಟವಲ್ ಸುತ್ಕೊಂಡು ಬಂದು, ಸೂರ್ಯ ಎದ್ದೇಳಿ, ಲೇಟಾಗಿ ಎದ್ರೆ ಎಲ್ರು ಏನ್ ಅನ್ಕೋತಾರೆ ಅಂತ ಅವನನ್ನ ಎದ್ದೇಳಿಸ್ತಾ ಇದ್ರೆ ಸೂರ್ಯ ಕಣ್ಣು ತೆರೆದು ಅವಳನ್ನೇ ನೋಡ್ತಾನೆ. ಕತ್ತಲ್ಲಿ ಅವನ ಹೆಸರಿನ ತಾಳಿ, ಹಣೆ ಮೇಲೆ ಬೊಟ್ಟು, ಬೊಟ್ಟ ಕೆಳಗಡೆ ಕುಂಕುಮ ಬಿಟ್ರೆ ಯಾವುದೇ ಅಲಂಕಾರ ಇಲ್ದಿದ್ರೂ ಹೊಳಿತಾ ಇರೋ ಚಂದ್ರನ ಹಾಗೆ ಕಾಣ್ತಾ ಇದ್ದಾಳೆ ಸಂಸ್ಕೃತಿ. ಯಾರು ಏನು ಅನ್ಕೊಳ್ಳೋದಿಲ್ಲ ಸಮ್ಮು, ಎಲ್ರೂ ಈ ಸ್ಟೇಜ್ ಅನ್ನ ದಾಟಿಯೇ ಮುಂದೆ ಹೋಗಿರೋದು ಅಂತ ಅವಳನ್ನ ತನ್ನ ಮೇಲೆ ಎಳೆದ್ಕೊಳ್ತಾನೆ ಸೂರ್ಯ. ಅಬ್ಬಾ, ಏನ್ರಿ ಇದು, ಬಿಡ್ರಿ ನನ್ನನ್ನ ಅಂತಾಳೆ ಅವನಿಂದ ಬಿಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ. ಸ್ವಲ್ಪ ಸಮಯ ಏನು ಮಾತಾಡದೆ ಹೀಗೆ ಇರು ಅಂತ ಅವಳನ್ನ ತನ್ನ ಎದೆಗೆ ಒರಗಿಸ್ಕೊಂಡು ಕಣ್ಣು ಮುಚ್ತಾನೆ ಸೂರ್ಯ. ಸಂಸ್ಕೃತಿ ಸೈಲೆಂಟ್ ಆಗಿ ಅವನ ಹೃದಯ ಬಡಿತವನ್ನ ಕೇಳ್ತಾ ಇದ್ದಾಳೆ. ಸ್ವಲ್ಪ ಸಮಯದ ನಂತರ ಇಬ್ರು ರೆಡಿಯಾಗಿ ಸೂರ್ಯನ ಮನೆಗೆ ಹೊರಡ್ತಾರೆ. ಅಲ್ಲಿ ನಡಿಬೇಕಾಗಿರೋ ಕಾರ್ಯಕ್ರಮಗಳನ್ನೆಲ್ಲ ನಡೆಸಿ ಸಂಜೆ ಅಷ್ಟರೊಳಗಡೆ ಸಂಸ್ಕೃತಿಯ ತಂದೆ ತಾಯಿ ವಾಪಸ್ ಆಗ್ತಾರೆ. ಅಪ್ಪ ಅಮ್ಮನ ಹಾಗೆ ನೋಡ್ಕೊಳ್ಳೋ ಅತ್ತೆ ಮಾವ, ಚಿಕ್ಕ ಮಕ್ಕಳಿಗೆ ಕತೆ ಹೇಳೋ ಹಾಗೆ ಹೇಳೋ ತಾತ, ತನ್ನ ಚೇಷ್ಟೆಗಳಿಂದನೇ ಮುದ್ದು ಮಾಡೋ ತನ್ನ ಸೂರ್ಯ. ಈ ಜೀವನಕ್ಕೆ ಈ ಸಂತೋಷ ಸಾಕು ಅನ್ಸಿತ್ತು ಸಂಸ್ಕೃತಿಗೆ. ಒಂದು 15 ದಿನ ಸೂರ್ಯನ ಮನೆಯಲ್ಲೇ ಇದ್ದು ಮತ್ತೆ ಸಿಟಿ ಕಡೆಗೆ ಪ್ರಯಾಣ ಬೆಳೆಸ್ತಾರೆ. ವರ್ಷ ಮತ್ತೆ ಅರ್ಜುನ್ ಕೂಡ ಬಂದಿದ್ರಿಂದ ಎಲ್ರೂ ಊಟ ಮಾಡಿ ಮಾತಾಡ್ತಾ ಕೂತಿದ್ದಾರೆ. ಲೋ ಸೂರ್ಯ, ವರ್ಷ ಮನೆಯಲ್ಲಿ ನಮ್ಮ ವಿಷಯ ಎಲ್ಲ ಗೊತ್ತಾಗಿದೆ ಕಣೋ. ಅವ್ರ ಊರಿನವರು ಯಾರೋ ನಮ್ಮ ಆಫೀಸ್ನಲ್ಲಿ ನಮ್ಮನ್ನ ಒಟ್ಟಿಗೆ ನೋಡಿದಾರಂತೆ. ನನ್ನಿಂದ ದೂರ ಇರುವಂತ ವರ್ಷಂಗೆ ವಾರ್ನಿಂಗ್ ಕೊಟ್ಟು ಕಳ್ಸಿದ್ದಾರೆ ಅಂತಾನೆ ಅರ್ಜುನ್ ನೋವಿನಿಂದ. ನನ್ಗೆ ಸಂಬಂಧಗಳನ್ನ ಕೂಡ ನೋಡ್ತಾ ಇದ್ದಾರೆ ಸೂರ್ಯ ಅಂತಾಳೆ ವರ್ಷ ಅಳ್ತಾ. ಸರಿ, ಈಗ ಏನ್ ಮಾಡ್ಬೇಕು ಅಂತಿದ್ಯಾ ಅಂತ ಕೇಳ್ತಾನೆ ಸೂರ್ಯ ಅರ್ಜುನ್ಗೆ. ಏನೋ ಗೊತ್ತಾಗ್ತಿಲ್ಲ ಕಣೋ, ಆದ್ರೆ ಅವಳು ಇಲ್ಲ ಅಂದ್ರೆ ನಾನು ಖಂಡಿತ ಬದುಕಲ್ಲ. ಆದ್ರೆ ಅವಳ ಅಪ್ಪಂಗೆ ತುಂಬಾ ಆಸ್ತಿ ಇರೋ ಹುಡುಗನೇ ಬೇಕಂತೆ. ಇಲ್ದೇ ಇರೋ ಆಸ್ತಿಯನ್ನ ನಾನು ಎಲ್ಲಿಂದ ತಗೊಂಡ್ ಬರ್ಲಿ ಅಂತಾನೆ ಅರ್ಜುನ್ ಕಣ್ಣಲ್ಲಿ ನೀರ್ ತುಂಬಿಕೊಂಡು. ನೀವಿಬ್ರು ಬೇಜಾರ್ ಮಾಡ್ಕೋಬೇಡಿ, ನಿಮ್ಮಿಬ್ರ ಮದ್ವೆ ಮಾಡ್ಸೋ ಜವಾಬ್ದಾರಿ ನಂದು ಅಂತಾನೆ ಸೂರ್ಯ. ಮಾತು ಕೊಟ್ಟ ಹಾಗೆಯೇ ಸಂಸ್ಕೃತಿ ಜೊತೆ ಮಾರನೇ ದಿನವೇ ವರ್ಷ ಮನೆಗೆ ಹೋಗ್ತಾನೆ ಸೂರ್ಯ. ವರ್ಷ ಫ್ರೆಂಡ್ ಆಗಿರೋದ್ರಿಂದ ಅವ್ರ ಮನೇಲಿ ಎಲ್ರಿಗೂ ಸೂರ್ಯನ ಪರಿಚಯ ಚೆನ್ನಾಗೇ ಇತ್ತು.
ವರ್ಷ ಅರ್ಜುನ್ ವಿಷಯವನ್ನ ಸೂರ್ಯ ವರ್ಷ ತಂದೆ ಜೊತೆಗೆ ಮಾತಾಡಿದ ಕೂಡ್ಲೆ, ನೋಡು ಸೂರ್ಯ, ನಮ್ಗೆ ವರ್ಷ ಒಬ್ಳೆ ಮಗಳು, ಅವಳನ್ನ ನಮ್ಗಿಂತ ಸ್ಥಿತಿವಂತರ ಮನೆಗೆ ಮದ್ವೆ ಮಾಡ್ಕೊಡ್ಬೇಕು ಅಂದ್ಕೊಳ್ತಾ ಇದ್ದೀನಿ. ಅರ್ಜುನ್ಗೆ ಜಾಬ್ ಒಂದನ್ನ ಬಿಟ್ಟು ಬೇರೆ ಇನ್ನೇನೂ ಇಲ್ಲ. ಅವನ್ ಬಗ್ಗೆ ನನ್ನ ಹತ್ರ ಮಾತಾಡ್ಬೇಡ ಅಂತ ಖಡ ಖಂಡಿತವಾಗಿ ಹೇಳ್ತಾರೆ ವರ್ಷ ತಂದೆ ಶಂಕರ್ ಅವರು. ಹೌದು ಅಂಕಲ್, ಅರ್ಜುನ್ಗೆ ಆಸ್ತಿ ಇಲ್ಲದೆ ಇರಬಹುದು, ಆದ್ರೆ ವರ್ಷನ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೋತಾನೆ. ನಿಮ್ಮ ಮಗಳಿಗೆ ಕೇವಲ ಆಸ್ತಿ ಅಂತಸ್ತು ಸಂತೋಷವನ್ನ ಕೊಡೋದಿಲ್ಲ. ಅರ್ಜುನ್ ಪ್ರೀತಿ ವರ್ಷಾಳನ್ನ ಜೀವನ ಪೂರ್ತಿ ಸಂತೋಷವಾಗಿ ಇಡುತ್ತೆ. ಅವನಿಗೆ ಬರೋ 60,000 ರೂಪಾಯಿ ಸಂಬಳದಲ್ಲೇ ವರ್ಷಗೆ ಒಂದು ಒಳ್ಳೆ ಜೀವನವನ್ನ ಕೊಡಬಲ್ಲ ಅವನು ಅಂತ ತುಂಬಾ ಸಮಾಧಾನವಾಗಿ ಹೇಳ್ತಾನೆ ಸೂರ್ಯ. ಆದ್ರೂ ಶಂಕರ್ ಅವರ ಮನಸ್ಸು ಕರಗ್ಲೇ ಇಲ್ಲ. ಆದ್ರೂ ಕೂಡ ಸೂರ್ಯ ಪಟ್ಟು ಬಿಡದೆ ಮತ್ತೆ 5 ಸಲ ಶಂಕರ್ ಅವರನ್ನ ಭೇಟಿ ಮಾಡಿ ಮಾತಾಡ್ತಾನೆ. ಸೂರ್ಯನ ಮಾತುಗಳಿಂದ ಕೊನೆಗೂ ಅರ್ಜುನ್ ಮೇಲೆ ನಂಬಿಕೆ ಬಂದು ಮದುವೆಗೆ ಒಪ್ಪಿಕೊಳ್ತಾರೆ ಶಂಕರ್. ಮದುವೆಗೆ ಶಂಕರ್ ಅವರಿಂದ ಗ್ರೀನ್ ಸಿಗ್ನಲ್ ಸಿಕ್ಕ ಕೂಡ್ಲೆ ವರ್ಷ ಮತ್ತೆ ಅರ್ಜುನ್ ಸಂತೋಷಕ್ಕೆ ಪಾರವೇ ಇರ್ಲಿಲ್ಲ. ಒಂದು ಶುಭ ಮುಹೂರ್ತದಲ್ಲಿ ವರ್ಷ ಮತ್ತೆ ಅರ್ಜುನ್ ಮದುವೆ ಯಾವುದೇ ತೊಂದರೆ ಇಲ್ಲದೆ ನೆರವೇರುತ್ತೆ. ಸೂರ್ಯನ ಪಕ್ಕದ ಫ್ಲಾಟ್ ಅಲ್ಲೇ ಅವರು ಕೂಡ ತಮ್ಮ ಹೊಸ ಜೀವನವನ್ನ ಶುರು ಮಾಡ್ತಾರೆ. ಸೂರ್ಯ, ನೀನು ದೊಡ್ಡ ಮಾಯಗಾರ, ಯಾರನ್ನಾದ್ರೂ ಮಾಯೆ ಮಾಡ್ಬಿಡ್ತೀಯ. ವರ್ಷ ತಂದೆ ಮದ್ವೆಗೆ ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳಿದ್ರು. ಅದ್ರಲ್ಲೂ ಅವರು ಮಾತಾಡೋ ಮಾತುಗಳಿಗೆ ನನಗೆ ಕೋಪ ಬರ್ತಾ ಇತ್ತು. ಆದ್ರೆ ನೀನ್ ಮಾತ್ರ ಅದನ್ನ ಅದ್ ಹೇಗೆ ಅಷ್ಟು ಸೈಲೆಂಟ್ ಆಗಿ ಡೀಲ್ ಮಾಡೋದ್ಯೋ ಅದೇ ನನಗೆ ಆಶ್ಚರ್ಯ ಅನಿಸ್ತಾ ಇದೆ ಅಂತಾಳೆ ಸಂಸ್ಕೃತಿ ಸೂರ್ಯನಿಗೆ ಕಾಫಿ ಕೊಡ್ತಾ. ದೊಡ್ಡವರ ಮುಂದೆ ತಲೆ ಬಾಗೋದು ತಪ್ಪಲ್ಲ ಅಲ್ವಾ? ಅವರಿಗೂ ತಮ್ಮ ಮಗಳನ್ನ ಸ್ಥಿತಿವಂತರ ಮನೆಗೆ ಮದ್ವೆ ಮಾಡ್ಕೊಡ್ಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಆದ್ರೆ ಹಣಕ್ಕಿಂತ ಪ್ರೀತಿ ವಿಶ್ವಾಸನೇ ಮುಖ್ಯ ಅಂತ ಕೊನೆಗೂ ಅವರಿಗೆ ಅರ್ಥ ಆಯ್ತು ಅಂತ ನಗ್ತಾನೆ ಸೂರ್ಯ. ಅವನ ಮಾತಿಗೆ ನಕ್ಕ ಸಂಸ್ಕೃತಿ ಕಿಚನ್ಗೆ ಹೋಗ್ತಾಳೆ. ಸೂರ್ಯ ಕೂಡ ಅವಳ ಹಿಂದೆಯೇ ಹೋಗಿ ಅವಳ ಸೀರೆಯನ್ನ ಪಕ್ಕಕ್ಕೆ ಸರಿಸಿ ಅವಳ ನಡುವನ್ನ ನಯವಾಗಿ ಸವರ್ತಾ ಅವಳ ಬೆನ್ನ ಮೇಲೆ ತನ್ನ ತುಟಿಗಳಿಂದ ಚಿತ್ರ ಬಿಡಿಸ್ತಾ ಇದ್ರೆ, ಸೂರ್ಯ, ನಾನು ಅಡ್ಗೆ ಮಾಡ್ಬೇಕು, ನಿಮ್ಮ ರೊಮ್ಯಾನ್ಸ್ ಆಮೇಲೆ ಅಂತಾಳೆ ಸಂಸ್ಕೃತಿ. ಅರ್ಜುನ್ ಮತ್ತೆ ವರ್ಷ ಮದ್ವೆಯಿಂದ ನಮ್ಮ ನಡುವೆ ಆಗಿರೋ ಗ್ಯಾಪ್ ಅನ್ನ ಫಿಲ್ ಮಾಡ್ಬೇಕು ತಾನೆ ಅಂತ ಸ್ಟವ್ ಆಫ್ ಮಾಡಿ ಅವಳ ತುಟಿಗಳನ್ನ ತನ್ನ ತುಟಿಗಳಿಂದ ಗಾಢವಾಗಿ ಬಂಧಿಸ್ತಾನೆ ಸೂರ್ಯ. ಸೂರ್ಯನ ಪ್ರೇಮವನ್ನ ಆಸ್ವಾದಿಸ್ತಾನೆ ಅವನನ್ನ ಗಟ್ಟಿಯಾಗಿ ಬಿಗಿದಪ್ತಾಳೆ ಸಂಸ್ಕೃತಿ. ದಿನಗಳು ಬೇಗ ಬೇಗ ಕಳೆದು ಹೋಗ್ತಾ ಇವೆ. ಸೂರ್ಯ ಎದ್ದ ಕೂಡ್ಲೆ ಅಲ್ಲಿಂದಾನೇ ಶುರು ಹಚ್ಕೊಳ್ತಾ ಇದ್ದ ತನ್ನ ತುಂಟಾಟಗಳನ್ನ. ಸಂಸ್ಕೃತಿಗೆ ಉಸಿರಾಡೋಕ್ಕೂ ಬಿಡ್ತಾ ಇರ್ಲಿಲ್ಲ ಸರಿಯಾಗಿ. ಅವನು ಮಾಡೋ ಚೇಷ್ಟೆಗಳಿಂದಲೇ ಎಲ್ಲನೂ ಮರ್ತು ಹೋಗ್ತಾ ಇದ್ಲು ಅವಳು. ಎಲ್ಲಾ ಕೆಲ್ಸದಲ್ಲೂ ಅವಳಿಗೆ ಸಹಾಯ ಮಾಡ್ತಾ ಇದ್ದ ಸೂರ್ಯ. ಅವಳಿಗೆ ಇಷ್ಟ ಇಲ್ದಿದ್ರು ಕೂಡ ಸೂರ್ಯನಿಗೆ ಇಷ್ಟ ಆಗೋ ಎಲ್ಲಾ ಅಡ್ಗೆಗಳನ್ನ ಕಲ್ತು ಪ್ರೀತಿಯಿಂದ ಮಾಡಿ ಬಡಿಸ್ತಾ ಇದ್ಲು ಅವನಿಗೆ. ಒಬ್ಬರ ಪ್ರೀತಿಯಲ್ಲಿ ಮತ್ತೊಬ್ಬರು ಕರಗಿ ಹೋಗ್ತಾ ಆನಂದದಿಂದ ಜೀವನವನ್ನ ಸಾಗಿಸ್ತಾ ಇದ್ದಾರೆ. 4 ವರ್ಷಗಳ ನಂತರ ಅರ್ಜುನ್ ಮತ್ತೆ ವರ್ಷ ಮಗಳ ನಾಮಕರಣ ಇದ್ದಿದ್ರಿಂದ ತಮ್ಮ ಮಗ ಆರ್ಯನ್ ಜೊತೆ ಅವ್ರ ಮನೆಗೆ ಹೋಗ್ತಾರೆ ಸೂರ್ಯ ಮತ್ತೆ ಸಂಸ್ಕೃತಿ. ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಿ ಮುಗ್ದು ನೆಂಟ್ರೆಲ್ಲ ಅಲ್ಲಿಂದ ಹೋಗ್ತಾರೆ. ನಾಲ್ಕು ಜನ ಸೋಫಾ ಮೇಲೆ ಕೂತಿದ್ದಾರೆ. ಆದ್ರೆ ಸೂರ್ಯನ ಮಗ ಆರ್ಯನ್ ಮಾತ್ರ ಅರ್ಜುನ್ ಮಗಳನ್ನೇ ತನ್ನ ದೃಷ್ಟಿ ಕದ್ಲಿಸ್ದಂತೆ ನೋಡ್ತಾ ಇದ್ದಾನೆ. ಅದನ್ನ ನೋಡಿದ ಅರ್ಜುನ್, ಲೋ ಸೂರ್ಯ, ನಿನ್ ಮಗ ನಿಂದೆ ಜೆರಾಕ್ಸ್ ಕಾಪಿ ಕಣೋ, ನನ್ ಮಗಳನ್ನ ಸ್ವಲ್ಪ ಅವನಿಂದ ದೂರ ಇಡ್ಬೇಕು ಅಂತ ನಗ್ತಾನೆ. ಅವನ್ ಮಾತನ್ನ ಕೇಳಿ ಎಲ್ರೂ ನಗ್ತಾ ಇದ್ರೆ ತನ್ನನ್ನೇ ನೋಡ್ತಾ ನಗ್ತಾ ಇರೋ ಸಂಸ್ಕೃತಿಗೆ ಕಣ್ ಹೊಡಿತಾನೆ ಸೂರ್ಯ. ಹೀಗೆ ಎಲ್ಲ ಕಷ್ಟ ಸುಖಗಳಲ್ಲೂ ಭಾಗಿಯಾಗ್ತಾ ತಮ್ಮ ಸ್ನೇಹದಲ್ಲಿ ಯಾವುದೇ ಚ್ಯುತಿ ಬರ್ದಂತೆ ನೋಡ್ಕೊಳ್ತಾ ಪ್ರೀತಿಯಿಂದ ಜೀವನವನ್ನ ಸಾಗಿಸ್ತಾ ಇದ್ದಾರೆ ಎಲ್ರು. ಕತೆ ಮುಗೀತು. ಕತೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಕತೆ ಮುಗೀತು ಅಂತ ಫೀಲ್ ಆಗೋ ಅವಶ್ಯಕತೆ ಇಲ್ಲ. ಮತ್ತೊಂದು ಇದಕ್ಕಿಂತ ಸೂಪರ್ ಆಗಿರೋ ಕತೆ ನಾಳೆ ಅಥವಾ ನಾಡ್ದ್ರಿಂದ ಹಾಕ್ತೀನಿ.